ರೋಗಿಗಳ ಜೀವ ಉಳಿಸುವಂತ ಆರೋಗ್ಯ ಅಧಿಕಾರಿಗಳ ಬದುಕು ದುಸ್ತರಾಗಿದೆ. ಎಲ್ಲಿ? ಬಾಗಲಕೋಟೆಯಲ್ಲಿ. ಬಾಗಲಕೋಟೆಯಲ್ಲಿ ಸುಮಾರು ನೂರ ಐವತ್ತೈದು ಆರೋಗ್ಯ ಸಮುದಾಯ ಕೇಂದ್ರಗಳಿದ್ದಾವೆ. ಆದ್ರೆ ಅಧಿಕಾರಿಗಳ ಬದುಕು ಮಾತ್ರ ದುಸ್ತರ ಆಗ್ತಾ ಇದೆ. ನಿರ್ಲಕ್ಷ್ಯ ವಹಿಸ್ತಿದ್ದಾರೆ ಇವರ ಬಗ್ಗೆ. ರೋಗಿಗಳ ಜೀವ ಉಳಿಸುವಂತ ಅಧಿಕಾರಿಗಳು, ಆದ್ರೆ ಇವರಿಗೆ ಭದ್ರತೆ ಇಲ್ಲ. ಸಮುದಾಯ ಆರೋಗ್ಯ ಕೇಂದ್ರ ಅಧಿಕಾರಿಗಳ ಗೋಳನ್ನ ಯಾರು ಕೂಡ ಕೇಳೋರೇ ಇಲ್ವಾ? ನೂರ ಐವತ್ತೈದು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಅಧಿಕಾರಿಗಳ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಅವರ ಪರಿಸ್ಥಿತಿ ಒಂದ್ ರೀತಿ ಅತಂತ್ರ ಆಗಿ ಹೋಗಿದೆ. ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರಗಳೇನಿದ್ದಾವೆ, ಅಲ್ಲಿ ಕೆಲಸ ಮಾಡುವವರ ಸ್ಥಿತಿಗತಿ ಬಗ್ಗೆ ಯಾರು ಕೂಡ ಕೇಳ್ತಾ ಇಲ್ಲ. ಸಮುದಾಯ ಆರೋಗ್ಯ ಎನ್ ಎಚ್ ಎಂ ನೌಕರರಿಗಿಲ್ಲ ಸೇವಾ ಭದ್ರತೆ. ಸೇವೆ ಮಾಡ್ತಾ ಇದ್ದಾರೆ, ಆದ್ರೆ ಅವ್ರು ಮಾಡ್ತಿರುವಂತ ಸೇವೆಗೆ ಭದ್ರತೆ ಸಿಗ್ತಾ ಇಲ್ಲ. ಏಳು ವರ್ಷಗಳಿಂದ ಕೂಡ ಸೇವೆ ಸಲ್ಲಿಸ್ತಿದ್ದಾರೆ. ಆರೋಗ್ಯ ಅಧಿಕಾರಿಗಳಿಗೆ ವೇತನ ಹೆಚ್ಚಳ ಆಗ್ತಾ ಇಲ್ಲ, ಅಂದ್ರೆ ಇನ್ಕ್ರಿಮೆಂಟ್ ಸಿಗ್ತಾ ಇಲ್ಲ. C P H C U H C ಮಾರ್ಗಸೂಚಿ ಪ್ರಕಾರ ಆರು ವರ್ಷ ಪೂರ್ಣ ಆಯ್ತು ಅಂದ್ರೆ ಆರು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ, ಅವರ ಅವಧಿ ಆರು ವರ್ಷ ಆಗಿದೆ ಅಂತ ಅಂದ್ರೆ ಪರ್ಮನೆಂಟ್ ಆಗ್ಬೇಕು, ಅವರ ಕೆಲಸ ಕಾಯಮಾತಿ ಆಗ್ಬೇಕಾಗುತ್ತೆ. ಆದ್ರೆ ಅದು ಕೂಡ ಭದ್ರತೆ ಇಲ್ಲ. ಒಂದು ಕೆಲಸದ ಭದ್ರತೆ ಇಲ್ಲ, ಇನ್ನೊಂದು ವೇತನದ ಭದ್ರತೆ ಇಲ್ಲ, ವೇತನ ಹೆಚ್ಚಳ ಆಗ್ತಾ ಇಲ್ಲ. ಬೋನಸ್ ಕೇಳಿದ ಅಧಿಕಾರಿಗಳಿಗೆ ಕೆಲಸದಿಂದ ಗೇಟ್ ಪಾಸ್ ಕೊಡಿಸಲಾಗ್ತಾ ಇದೆಯಂತೆ. ಬಾಗಲಕೋಟೆ ಜಿಲ್ಲೆಯಲ್ಲಿರುವಂತಹ ಸಮುದಾಯ ಆರೋಗ್ಯ ಕೇಂದ್ರಗಳ ದುಸ್ಥಿತಿ ಇದು. ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಅಧಿಕಾರಿಗಳ ಗೋಳನ್ನ ಯಾರೂ ಕೂಡ ಕೇಳ್ತಾ ಇಲ್ಲ. ನೂರ ಐವತ್ತೈದು ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ. ಅಷ್ಟು ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಎದುರಾಗಿದೆ. ಹಾಗಾದ್ರೆ ನಮ್ಮ ನೋವನ್ನ, ಅಳಲನ್ನ ನಾವ್ ಯಾರ ಹತ್ರ ಹೇಳ್ಕೋಬೇಕು ಅನ್ನುವಂತಹ ಪರಿಸ್ಥಿತಿ ಈಗ ಅಲ್ಲಿ ಕೆಲಸ ಮಾಡುವಂತಹ ಎನ್ ಎಚ್ ಎಂ ನೌಕರರಿಗೆ ಎದುರಾಗಿದೆ. ಎನ್ ಎಚ್ ಎಂ ನೌಕರರು ಅಂತಂದ್ರೆ ನ್ಯಾಷನಲ್ ಹೆಲ್ತ್ ಮಿಷನ್ ಕರ್ನಾಟಕದ ಅಡಿಯಲ್ಲಿ ನೇಮಕಗೊಂಡಿರುವಂಥ ಕೆಲಸಗಾರರು. ಇದರ ಅಡಿ ನೇಮಕ ಆಗಿರುವಂಥವರಿಗೆ ಈಗ ಆರು ವರ್ಷ ಅವ್ರು ಕೆಲಸ ಮಾಡಿದ್ದಾರೆ ಅಂತ ಅಂದ್ರೆ ಆರು ವರ್ಷದ ಬಳಿಕ ಅವರು ಪರ್ಮನೆಂಟ್ ಅಂದ್ರೆ ತಾತ್ಕಾಲಿಕ ಅಂತ ಇರ್ತಾರಲ್ಲ, ಅವರು ಶಾಶ್ವತ ಕೆಲಸಗಾರರು ಅಥವಾ ನೌಕರರು ಅಂತೇಳಿ ಅವರಿಗೆ ಒಂದು ಹುದ್ದೆ ಸಿಗುತ್ತೆ. ಹುದ್ದೆ ಸಿಕ್ತು ಅಂತ ಅಂದ್ರೆ ಅದಕ್ಕೆ ವೇತನ ಇರ್ಬೋದು, ಅದೇ ರೀತಿಯಾಗಿ ಕೆಲಸದ ಭದ್ರತೆ ಇರ್ಬೋದು, ಇದೆಲ್ಲ ಸಿಗ್ಬೇಕಾಗುತ್ತೆ. ಅವರಿಗೆ ಒಂದಷ್ಟು ಸೌಕರ್ಯಗಳಂತ ಇರುತ್ತೆ. ಯಾಕೆಂದ್ರೆ ಈ ಕೊರೋನಾ ಅಂತ ಬಂದಂತಹ ಸಂದರ್ಭದಲ್ಲಿ ಹೇಗೆ ಎಲ್ಲರೂ ಕೆಲಸ ಮಾಡಿದ್ರು ಅಂತ ಗೊತ್ತು, ಕೊರೋನಾ ವಾರಿಯರ್ಸ್ ಆಗಿ. ಹಾಗೆ ಯಾವುದೇ ಒಂದು ಸೋಂಕು ಬಂದರೂ ಕೂಡ ನಾವೆಲ್ಲರೂ ಮನೇಲಿದ್ರೆ ಅವ್ರು ಮಾತ್ರ ಆಸ್ಪತ್ರೆಯಲ್ಲೇ ಇದ್ದು ಕೆಲಸವನ್ನ ಮಾಡ್ತಾರೆ. ಹಾಗಾಗಿ ಅವರಿಗೆ ಅಂತಾನೆ ಒಂದಷ್ಟು ವಿಶೇಷವಾದ ಸೌಕರ್ಯಗಳನ್ನು ಕೂಡ ಒದಗಿಸಿ ಕೊಡ್ಬೇಕಾಗುತ್ತೆ. ಆದ್ರೆ ವಿಶೇಷ ಸೌಕರ್ಯಗಳಿರ್ಲಿ, ಅಟ್ಲೀಸ್ಟ್ ಮೂಲಭೂತವಾಗಿ ಬೇಕಾಗಿರುವಂಥದ್ದೇನು? ಕೆಲಸದ ಭದ್ರತೆ, ಅದೇ ಸಿಗ್ತಾ ಇಲ್ಲ. ಇನ್ನು ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ಕೂಡ ಇನ್ಕ್ರಿಮೆಂಟ್ ಸಿಗ್ತಾ ಇಲ್ಲ. ಯಾರೀ ಕೇಳ್ತಾರೆ ಆರು ವರ್ಷದಿಂದನೂ ಇನ್ಕ್ರಿಮೆಂಟ್ ಇಲ್ಲ ಅಂದ್ರೆ? ಪ್ರತಿ ವರ್ಷನೂ ಕೂಡ ಅನೇಕರು ಈ ಇನ್ಕ್ರಿಮೆಂಟ್ ಬಗ್ಗೆ ವರ್ಷ ವರ್ಷ ಸರ್ ಕೆಲ್ಸಕ್ಕೆ ಸೇರಿ ಒಂದು ವರ್ಷ ಆಯಿತು ಇನ್ಕ್ರಿಮೆಂಟ್ ಕೊಡಿ, ಎರಡು ವರ್ಷ ಆಯಿತು ಇನ್ಕ್ರಿಮೆಂಟ್ ಕೊಡಿ ಅಂತಾರೆ. ಆದರೆ ಇಲ್ಲಿ ಆರು ವರ್ಷ ಆದರೂ ಕೂಡ ಕೆಲಸದ ಭದ್ರತೆ ಇಲ್ಲ, ಇನ್ಕ್ರಿಮೆಂಟ್ ಇಲ್ಲ. ಅದೇ ರೀತಿಯಾಗಿ ಅವರಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸೆಕ್ಯೂರಿಟಿ ಅಂದರೆ ಭದ್ರತೆಗೆ ಸಂಬಂಧಪಟ್ಟಂತೆ ಯಾವುದೇ ಕೆಲಸಗಳನ್ನ ಮಾಡಿಕೊಡ್ತಾ ಇಲ್ಲ. ಇನ್ನು ಇನ್ಕ್ರಿಮೆಂಟ್ ಬಗ್ಗೆ ಕೇಳಿದ್ರು, ಬೋನಸ್ ಬಗ್ಗೆ ಕೇಳಿದ್ರು ಅಂತ ಅಂದರೆ ಗೇಟ್ ಪಾಸ್ ಕೊಡ್ತಾರಂತೆ, ಕೆಲಸದಿಂದ ತೆಗಿತಾರಂತೆ. ಇನ್ನು ಇಲ್ಲಿನ ಅಧಿಕಾರಿಗಳ ಸಮಸ್ಯೆಗೆ ಬ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ಅವರು ಚಿಟ್ಚಾಟ್ ಮಾಡಿದ್ದಾರೆ. ಯಾರ್ಯಾರು ಏನೇನು ಹೇಳಿದ್ರು, ಏನು ಸಮಸ್ಯೆಗಳಿದ್ದಾವೆ ಕೇಳೋಣ ಬನ್ನಿ.
ಕೇಂದ್ರ ಆರೋಗ್ಯ ಸಮುದಾಯ ಕೇಂದ್ರದಲ್ಲಿ ಸಾಕಷ್ಟು ಒಳಗುತ್ತಿಗೆದಾರರು ಏನು ಆಗಿ ಅಧಿಕಾರವನ್ನು ಸಮುದಾಯ ಭವನದಲ್ಲಿ ಹಳ್ಳಿ ಹಳ್ಳಿಗೂ ಕೂಡ ಒಂದು ಹೆಸರುವಾಸಿಯಾಗಿ ಕೆಲಸವನ್ನು ಮಾಡುವಂಥ ಅಧಿಕಾರಿಗಳು ನಮ್ಮ ಜೊತೆಗಿದ್ದಾರೆ. ಯಾವ ರೀತಿಯಾಗಿ ಅವರ ರೂಪುರೇಷೆಗಳಿದ್ದವು, ಆ ರೂಪುರೇಷೆಗಳಿಗೆ ಬದ್ಧತೆಯನ್ನು ಕೊಡಬೇಕಾದ ಸರ್ಕಾರ ಇಲ್ಲಿವರೆಗೂ ಕೂಡ ಕಳೆದ ಆರು ವರ್ಷಗಳಿಂದ ಕಾಯಂಗೊಳಿಸಬೇಕು ಅನ್ನೋ ಒಂದು ನಿರ್ಧಾರವನ್ನು ಕೂಡ ಮಾಡಿತ್ತು. ಆದರೆ ಇಲ್ಲಿ ಸರ್ಕಾರ ಅವರಿಗೆ ಕಳೆದ ಒಂದು ವರ್ಷಗಳಿಂದ ಒಂದು ಭರವಸೆಯನ್ನು ಕೊಡ್ತಾ ಇದೆ. ಆ ಭರವಸೆ ಈಡೇರಿಸಲಾರದಕ್ಕೆ ಇಂದು ಹದಿನೈದು ತಾರೀಕಿನಂದು ಅನಿರ್ದಿಷ್ಟ ಧರಣಿಗೆ ಕೂಡ ಕೈಗೊಂಡಿರುವಂಥದ್ದು. ತುಮಕೂರಿನಿಂದ ಸಿದ್ಧಗಂಗಾ ಮಠದಿಂದ ಏನು ಬೆಂಗಳೂರು ಫ್ರೀಡಂ ಪಾರ್ಕ್ವರೆಗೆ ಹೋಗಿ ಅನಿರ್ದಿಷ್ಟ ಧರಣಿಗೆ ಒಂದು ಅಧಿಕಾರಿಗಳು ಕೂಡ ಮುಂದಾಗಿರುವಂಥದ್ದು. ನಾನು ಬಾಗಲಕೋಟೆ ಜಿಲ್ಲೆ ಸಂಬಂಧಪಟ್ಟಂತೆ ಆರೋಗ್ಯ ಇಲಾಖೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕೂಡ ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಯಾವ ರೀತಿಯಾಗಿ ಅವರ ಹೋರಾಟದ ರೂಪುರೇಷೆ ಇದೆ ಅನ್ನೋದನ್ನು ಅವರನ್ನು ಮಾತಾಡಿಸುವಂಥ ಪ್ರಯತ್ನವನ್ನು ಮಾಡ್ತೇನೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಯಾವ ರೀತಿಯಾಗಿ ನಿಮ್ಮ ಅನಿರ್ದಿಷ್ಟ ಅವಧಿಯ ಒಂದು ಹೋರಾಟ ಇರುತ್ತೆ, ಏನು ನಿಮ್ಮ ಹೋರಾಟದ ಒಂದು ರೂಪುರೇಷೆಗಳ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಮೊದಲಿಗೆ ನಾನು ನಮ್ಮ ಬಗ್ಗೆ ತಮಗೆ ಇಂಟ್ರೊಡ್ಯೂಸ್ ಮಾಡಿಕೊಡಲು ಇಚ್ಛೆ ಪಡ್ತೀನಿ. ನಾವು ಸಮುದಾಯ ಆರೋಗ್ಯ ಅಧಿಕಾರಿಗಳಂಥೇಳಿ ಆರೋಗ್ಯ ಮತ್ತು ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಆ್ಯಸ್ ಎ ಟೀಮ್ ಲೀಡರ್ ಆಗಿ. ಬಾ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ಎರಡು ಸಾವಿರದ ಹದಿನೇಳರಿಂದ ನಮ್ಮನ್ನು ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಸೊ ಆ ಆ ಮಾರ್ಗಸೂಚಿಯಲ್ಲಿ ಫಸ್ಟ್ ನಮ್ಮದು ಇಡೀ ಅವರೇ ಕೇಂದ್ರ ಸರ್ಕಾರ ಮಾರ್ಗಸೂಚಿಯನ್ನು ಸೂಚಿಸುತ್ತೆ ಏನಂತೇಳಿ, ಆರು ವರ್ಷ ಪೂರೈಸಿದ ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ಪರ್ಮನೆಂಟ್ ಮಾಡ್ಕೋಬೋದು ಅಂಥೇಳಿ ಗೈಡ್ಲೈನ್ಸ್ ಮುಖಾಂತರನ ಗೈಡ್ಲೈನ್ಸಲ್ಲಿ ಇದೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಮೂಲತಃ ನರ್ಸಿಂಗ್ ಆಫೀಸರ್ಗಳಾಗಿ, so B S C nursing, M S C nursing ಹೊಂದಿ ಡಿಗ್ರಿ ಹೊಂದಿರತಕ್ಕಂಥವ್ರು ನಾವುಗಳು ಸಮುದಾಯ ಆರೋಗ್ಯ ಅಧಿಕಾರಿಗಳಾಗಿ ಅವರ ಹಾಕಿಕೊಟ್ಟಂಥ ಫಸ್ಟಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ನಮಗೆ. ಸೊ ಎಂಟ್ರೆನ್ಸ್ ಎಕ್ಸಾಮ್ ಕ್ಲಿಯರ್ ಮಾಡಿಕೊಂಡು ತದನಂತರ ಆರು ತಿಂಗಳು ಬ್ರಿಡ್ಜ್ ಕೋರ್ಸ್ ಅಂತ ಕೊಡ್ತಾರೆ, ಸಿ ಸಿ ಎಚ್ ಎನ್ ಅಂತೇಳಿ, B P C H N H N ಅಂತೇಳಿ. ಆ ಕೋರ್ಸನ್ನು ಕಂಪ್ಲೀಟ್ ಆದ ತಕ್ಷಣ ನಮ್ಮನ್ನು ಅಲ್ಲಿ ಒಂದು ಮೇನ್ ಇಗ್ನೋಕ್ಕೆ ಅಡ್ಮಿಷನ್ ಮಾಡಿರ್ತಾರೆ ಸರ್ಕಾರದವರೇ. ಅಡ್ಮಿಷನ್ ಮಾಡಿ ಅಲ್ಲಿ ನಾವು ಒಂದು ಸರ್ಟಿಫೈಡ್ ತೊಗೋತೀವಿ, ಅದು ಕೂಡ ನಮ್ಮ ಕಡೆ ಮಾರ್ಕ್ಸ್ ಕಾರ್ಡ್ ಇರುತ್ತೆ. ಆ ಮಾರ್ಕ್ಸ್ ಕಾರ್ಡ್ ಬಂದ ತಕ್ಷಣ ನಮ್ಮನ್ನು ಸಮುದಾಯ ಆರೋಗ್ಯ ಅಧಿಕಾರಿಗಳಂಥೇಳಿ ಹಳ್ಳಿ ಮಟ್ಟದಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಕ್ಕೆ ನಮ್ಮನ್ನು ಕರ್ತವ್ಯ ನಿರ್ವಹಣೆ ಮಾಡಲು ಬಿಡ್ತಾರೆ. ಸೊ ಆ ನಿಟ್ಟಿನಲ್ಲಿ ನಾವು ಒಂದು ಮುಂದಿನ ಆರು ವರ್ಷ ಆದ ನಂತರ ನಾವು ಸರ್ಕಾರದ ನೌಕರರು ಆಗ್ತೀವಿ ಅಂತೇಳಿ ಒಂದು ಮನೋಭಾವನೆ ಇಟ್ಟುಕೊಂಡು ನಾವು ಕೂಡ ಸುಮಾರು ಆರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸ್ತಾ ನಿರ್ವಹಿಸ್ತಾ ಇದ್ದಾರೆ. ಇಡೀ ರಾಜ್ಯದಾದ್ಯಂತದ ಕರ್ತವ್ಯ ನಿರ್ವಹಿಸಿ ಸುಮಾರು ಆರು ಸಾವಿರದ ಏಳ್ನೂರು ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನು ನಾವು ಇದ್ದೀವಿ. ಸೊ ನಮಗೆ ಪ್ರಮುಖ ಬೇಡಿಕೆ ಆಗಿರತಕ್ಕಂಥದ್ದು ಪ ನಮ್ಮನ್ನು ಕಾಯಮಾತಿ ಮಾಡ್ಕೋಬೇಕಂತೇಳಿ. ಆ್ಯಸ್ ಎ ಗೈಡ್ಲೈನ್ಸ್ ಇರೋದ್ರಿಂದ ನಾವು ಕಾಯಮಾತಿ ಕೇಳ್ತಾ ಇರೋದು, ಗೈಡ್ಲೈನ್ಸ್ ಇಲ್ಲಂದ್ರೆ ನಾವು ಕಾಯಮಾತಿ ಕೇಳ್ತಿರ್ಲಿಲ್ಲ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ಪ್ರಮುಖ ಬೇಡಿಕೆ ಇಟ್ಕೊಂಡು ಬೇಡಿಕೆಯನ್ನು ಇಟ್ಕೊಂಡು ಈಗ ನಾವು ಸುಮಾರು ವರ್ಷಗಳಿಂದ ವರ್ಷ ಒಂದು ವರ್ಷಗಳ ಕಾಲದಿಂದನ ಎಲ್ಲ ಸರ್ಕಾರದ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಮತ್ತು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲ ಗಣ್ಯ ಮಾನ್ಯರಿಗೂ ಕೂಡ ನಾವು ಮನವಿ ಮಾಡ್ಕೋತಾ ಬಂದಿದ್ದೀವಿ. ಸೊ ಇಲ್ಲಿವರೆಗೂ ಕೂಡ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಸೊ ಆ ನಿಟ್ಟಿನಲ್ಲಿ ನಾವು ಮುಂದಿನ ದಿನಮಾನಗಳಲ್ಲಿ ತಮಗೆ ಹೇಳಿದಾಗೆ ಫೆಬ್ರವರಿ ಸಾರಿ ಹದಿನೈದನೇ ತಾರೀಕೆಂದು ಮುಷ್ಕರವನ್ನು ಮಾಡಬೇಕಂತೇಳಿ ನಾವು ನಮ್ಮ ರಾಜ್ಯ ಸಂಘಟನೆ ನಮ್ಗೆ ಕರೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಸುಮಾರು ಹದಿನೈದನೇ ತಾರೀಕಿಂದ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನು ಕೈಗೊಳ್ಳಬೇಕಂತೇಳಿ ಡಿಸೈಡ್ ಆಗಿ ತಮ್ಮ ಮುಂದೆ ಬಂದಿದ್ದೀವಿ ಸರ್.
ಇನ್ನೋರ್ವ ಅಧಿಕಾರಿ, ಮಹಿಳಾ ಅಧಿಕಾರಿಗಳಿದ್ದಾರೆ, ಅವರನ್ನು ಮಾತಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ರೂಪರೇಷೆಗಳೇನು ಮೇಡಮ್, ತಮಗೆ ಆಗಬೇಕಾದದ್ದೇನು? ಇಲ್ಲಿವರೆಗೂ ಕೂಡ ನಿಮ್ಮ ಸೇವೆ ಯಾವ ರೀತಿಯಾಗಿತ್ತು, ಅದರ ಜೊತೆಗೆ ನೀವು ಈಗ ಸರ್ಕಾರದ ಯಾವ ರೀತಿಯಾಗಿ ಮನವೊಲಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದೀರಿ?
ಸರ್, ನಾವು ಕಳೆದ ಏಳು ವರ್ಷದಿಂದ ಇಡೀ ರಾಜ್ಯದಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ನಮಗೆ ಆರು ವರ್ಷ ಆಗಿಂದ ನಮಗೆ ರೆಗ್ಯುಲರ್ ಮಾಡ್ಕೋತೀವಿ ಅಂತ ಗೈಡ್ಲೈನ್ಸ್ ಇದೆ. ಅದ್ರ ಪ್ರಕಾರ ನಮಗೇನಾಗ್ಬೇಕು, ಕಾಯಮಾತಿ ಆಗ್ಬೇಕು. ಅದಕ್ಕಾಗಿ ನಮ್ಮ ಹೋರಾಟ ನಡೀತಿದೆ. ನಾಳೆ ಸಿದ್ಧಗಂಗಾ ಮಠದಿಂದ ಹದಿನೈದನೇ ತಾರೀಕು ಪಾದಯಾತ್ರೆ ಮುಖಾಂತರ ಫ್ರೀಡಮ್ ಪಾರ್ಕ್ವರೆಗೂ ಹೋಗ್ತಿದ್ದೀವಿ ಸರ್.
ಇದಿಷ್ಟು ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಹೇಳಿರುವಂಥದ್ದು. ಯಾಕಂತಂದರೆ ಕೇಂದ್ರ ಸರ್ಕಾರದ ಆದೇಶ ಯಾವ ರೀತಿಯಾಗಿದೆ, ಆ ಗೈಡ್ಲೈನ್ಸ್ ಪ್ರಕಾರ ರಾಜ್ಯ ಸರ್ಕಾರ ನಮ್ಮನ್ನು ಅಧಿಕಾರಿಗಳನ್ನು ಕಾಯಂಗೊಳಿಸಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟದ ರೂಪುರೇಷೆಗಳಿಗೆ ಕೂಡ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಕೂಡ ಒಂದು ಅನಿರ್ದಿಷ್ಟ ಅವಧಿಯ ಒಂದು ಹೋರಾಟವನ್ನು ಕೈಗೊಂಡಿರುವಂಥದ್ದು. ಇದಿಷ್ಟು ಬಾಗಲಕೋಟೆಯಿಂದ Guru Hiremath, T V five Kannada.
ನೋಡಿ, ಬಾಗಲಕೋಟೆಯಲ್ಲಿ ಇರುವಂತಹ ಆರೋಗ್ಯ ಸಮುದಾಯ ಕೇಂದ್ರಗಳು ನೂರ ಐವತ್ತೈದು. ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ನೌಕರರೇನಿದ್ದಾರೆ, ಆರು ವರ್ಷ ಪೂರ್ಣ ಆಗಿದೆ, ಹಾಗಾಗಿ ನಮಗೆ ಶಾಶ್ವತವಾಗಿ ಕೆಲಸ ಸಿಗಬೇಕು ಅಂತ ಸರ್ಕಾರಿ ನೌಕರರಾಗ್ತೀವಿ ಅನ್ನುವಂಥ ಆಸೆಯಿಂದ ನಾವು ಕೆಲಸ ಮಾಡ್ತಾ ಇದ್ವಿ. ಯಾಕೆಂದ್ರೆ ಗೈಡ್ಲೈನ್ಸ್ ಇದೆ, ಗೈಡ್ಲೈನ್ಸ್ ಮೂಲಕ ಹೋಗೋದಕ್ಕೆ ನಾವು ಪ್ರಯತ್ನ ಪಡ್ತಿದ್ದೇವೆ. ಇದೇ ರೀತಿ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ರೆ ಹೋರಾಟದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಅವರ ಆಗ್ರಹ ಏನಿದೆ, ಹದಿನೈದು ಸಾವಿರ ಪ್ರೋತ್ಸಾಹ ಧನವನ್ನ ನೀಡಬೇಕು. ಮತ್ತೆ ಹೀಗೆ ಇಲ್ಲಿ ಕೆಲಸ ಮಾಡ್ತಿರುವಂತ ಆರೋಗ್ಯ ಅಧಿಕಾರಿಗಳೇನಿದ್ದಾರೆ ಅವರ ಕುಟುಂಬಕ್ಕೆ ಒಂದಷ್ಟು ವಿಮೆ ಇರ್ಬೋದು, ಅದೇ ರೀತಿಯಾಗಿ ಪಿ ಎಫ್ ಅನ್ನ ಒದಗಿಸುವಂತ ಕೆಲಸವನ್ನ ಮಾಡಬೇಕು ಅನ್ನುವಂಥ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಆರು ವರ್ಷಗಳು ಕಳೆದ್ರೂ ಕೂಡ ಯಾಕೆ ಹಾಗಾದ್ರೆ ಕಾಯಮಾತಿ ಆಗ್ತಾ ಇಲ್ಲ?
ಅಂದ್ರೆ ಒಳಗುತ್ತಿಗೆಗೆ ಅಂತ ತೆಗೆದುಕೊಂಡಿರ್ತಾರೆ, ಇಷ್ಟು ವರ್ಷ ಅಂತ ಇರುತ್ತೆ, ಆರು ವರ್ಷ ಆದ್ಮೇಲೆ ಕಾಯಮಾತಿ ಮಾಡಬೇಕು ಅನ್ನುವಂತಹ ರೂಲ್ಸ್ ಕೂಡ ಇರುತ್ತೆ. ಅಂದ್ರೆ C P H C, comprehensive primary health care, ಸಮಗ್ರ ಪ್ರಾಥಮಿಕ ಆರೋಗ್ಯ ಸೇವೆ ಏನಿದೆ ಅದರ ಅನುಸೂಚಿಯ ಪ್ರಕಾರ ಆರು ವರ್ಷ ಕಂಪ್ಲೀಟ್ ಆಗಿದೆ ಅಂತಂದ್ರೆ ಅವರ ಸರ್ಕಾರಿ ನೌಕರರು ಶಾಶ್ವತ ನೌಕರಿಯನ್ನ ಕೊಡಬೇಕು ಅನ್ನುವಂಥ ಸೂಚನೆ ಇರುತ್ತೆ, ಗೈಡ್ಲೈನ್ ಇದೆ. ಅದೇ ಗೈಡ್ಲೈನ್ ಅನ್ನೇ ಇಟ್ಕೊಂಡು ಅವರು ಕೂಡ ಮಾತನಾಡ್ತಾ ಇರುವಂಥದ್ದು. ಇದೇ ರೀತಿಯಾಗಿ ನಮ್ಮ ಸೇವಾ ಭದ್ರತೆಗೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ನಾವು ಕೂಡ ಹೋರಾಟವನ್ನ ಮಾಡ್ತೇವೆ, ಅನಿರ್ದಿಷ್ಟಾವಧಿ ಹೋರಾಟ ನಮ್ದು ಶುರುವಾಗುತ್ತೆ, ಸಿದ್ಧಗಂಗಾ ಮಠದಿಂದ ಹೋರಾಟವನ್ನ ಪ್ರಾರಂಭಿಸ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇವರ ಬೇಡಿಕೆಗಳನ್ನ ಹಾಗಾದ್ರೆ ಪೂರೈಸುತ್ತಾ ಸರ್ಕಾರ? ಅದೇ ರೀತಿಯಾಗಿ ಆರೋಗ್ಯ ಇಲಾಖೆ ಅಂತ ಬಂದಾಗ ಎಷ್ಟೊಂದು ವಿಮೆಗಳಿರ್ತಾವೆ, ಹಾಗಾದ್ರೆ ಇಲ್ಲಿ ಕೆಲಸ ಮಾಡುವಂತ ಆರೋಗ್ಯ ಅಧಿಕಾರಿಗಳಿಗೆ ಅವರ ಕುಟುಂಬಕ್ಕೆ ಭದ್ರತೆ ಇಲ್ವಾ? ಮೊದಲನೇದಾಗಿ ಕೆಲಸದ ಭದ್ರತೆಯ ಬಗ್ಗೆನೇ ಅವರಿಗೆ ಸಂಶಯ ಇದೆ. ನಾವು ಆರು ವರ್ಷ ಕಂಪ್ಲೀಟ್ ಮಾಡಿದ್ರು ಕೂಡ ನಮ್ಗೆ ಭದ್ರತೆ ಸಿಗ್ತಾ ಇಲ್ಲ, ಕಾಯಮಾತಿ ಮಾಡ್ತಾ ಇಲ್ಲ, ಇನ್ನು ಇನ್ಕ್ರಿಮೆಂಟ್ ಬಗ್ಗೆ ಕೇಳಿದ್ರೆ ಅಥವಾ ಪ್ರೋತ್ಸಾಹ ಧನದ ಬಗ್ಗೆ ಕೇಳಿದ್ರೆ ನಮ್ಮನ್ನ ಕೆಲಸದಿಂದ ತೆಗೆಯುವಂತ ಕೆಲಸವನ್ನ ಕೂಡ ಮಾಡ್ಲಾಗುತ್ತೆ ಅನ್ನುವಂಥ ಭಯ ಕೂಡ ಅವರಿಗಿದೆ. ಇನ್ನು ಈ ಬಗ್ಗೆ ಮಾತನಾಡ್ತಾ ಹೋಗೋಣ. ಚನ್ನಪ್ಪ ನಾಯಕ, ಸಮುದಾಯ ಆರೋಗ್ಯ ಅಧಿಕಾರಿಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಮೇಡಮ್ ನಮಸ್ತೆ ಮೇಡಮ್. ಸೊ ತಮಗೆ ಕರ್ನಾಟಕದ ಸಮಸ್ತ ಸಮುದಾಯ ಆರೋಗ್ಯ ಅಧಿಕಾರಿಗಳ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.
Thank you sir. ಈ ಒಂದು ಸಮಸ್ಯೆ ಕಂಡು ಬಂತು, ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಯಾಕೆ ಸೂಕ್ತ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ? ಆರು ವರ್ಷದಿಂದ ಕೂಡ ಕೆಲಸ ಮಾಡ್ತಿದ್ದಾರೆ, ಕಾಯಮಾತಿ ಆಗ್ತಾ ಇಲ್ಲ, ಪ್ರೋತ್ಸಾಹ ಧನ ಸಿಗ್ತಾ ಇಲ್ಲ, ವಿಮೆಗೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮ ತೆಗೆದುಕೊಳ್ತಾ ಇಲ್ಲ, ಇವರ ಅಳಲನ್ನ ಕೇಳ್ತಾ ಇಲ್ಲ ಅಂತ ಹೋರಾಟಕ್ಕೆ ಕೂಡ ಕರೆ ಕೊಟ್ಟಿದ್ದಾರೆ. ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಮೇಡಮ್, ಈಗ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತನಾಡಬೇಕು ಅಂತ ಹೇಳಿದ್ರೆ, ರಾಷ್ಟ್ರೀಯ ಆರೋಗ್ಯ ನೀತಿ ಎರಡ್ ಸಾವಿರದ ಹದಿನೇಳರ ಪ್ರಮುಖ ಶಿಫಾರಸಿನನ್ವಯ ಸಾರ್ವತ್ರಿಕ ಆರೋಗ್ಯ ರಕ್ಷಣೆಯ ಗುರಿಯನ್ನ ಸಾಧಿಸಲು ಆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದ ಆಯುಷ್ಮಾನ್ ಭಾರತ್ ಆರೋಗ್ಯ ಕರ್ನಾಟಕ ಇಡೀ ಭಾರತ ದೇಶದಲ್ಲಿ ಈ ಕಾರ್ಯಕ್ರಮ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗ್ತದೆ. ಮೊಟ್ಟ ಮೊದಲು ಈ ಕಾರ್ಯಕ್ರಮ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕಿನಲ್ಲಿ ಪ್ರಾರಂಭ ಆಗಿ ರಾಯಚೂರು ಜಿಲ್ಲೆ ಲಿಂಗಸೂರಿನಲ್ಲಿ ಪ್ರಾರಂಭ ಆಗ್ತದೆ. ಅವಾಗ ಈ ಪೈಲಟ್ ಬ್ಯಾಚ್ ಆಗಿ ಪ್ರೋಗ್ರಾಮ್ ಶುರು ಆಗ್ತದೆ. ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾದ ಬೆನ್ನಲ್ಲೇ ಕರ್ನಾಟಕದ ಎಲ್ಲ ಹಿಂದುಳಿದ ಜಿಲ್ಲೆಗಳಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಯಿತು.
ಹ್ಮ್ ಹ್ಮ್
ಈಗ ಕರ್ನಾಟಕದಲ್ಲಿ ಒಟ್ಟು ಮೂವತ್ತು ಜಿಲ್ಲೆಗಳಲ್ಲಿ ಆರು ಸಾವಿರದ ನೂರ ತೊಂಬತ್ತೆರಡು ಸಮುದಾಯ ಆರೋಗ್ಯ ಅಧಿಕಾರಿಗಳು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ ಮೇಡಮ್.
ಹ್ಮ್
ಸೊ ಇದರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಕೂಡ ಮನೆ ಬಾಗಿಲಿಗೆ ಆರೋಗ್ಯ ಸೇವೆಗಳನ್ನ ಕೊಡ್ಬೇಕು, ಯಾರೂ ಕೂಡ ಆರೋಗ್ಯ ಸೇವೆಗಳಿಂದ ಆ ಪ್ರಮುಖವಾಗಿ ಗ್ರಾಮೀಣ ಜನರು ವಂಚಿತರಾಗಬಾರದು, ಯಾರಿಗೆ ಆರೋಗ್ಯ ಸೇವೆ ಬೇಕು ಅವರು ಅರ್ಧ ಗಂಟೆ ಒಳಗಡೆ ಈ ಆರೋಗ್ಯ ಸೇವೆಗಳನ್ನ ಪಡಿಬೇಕು ಮತ್ತು ಗ್ರಾಮೀಣ ಭಾಗದ ಜನರು ಏನು ತಮ್ಮ ದುಡಿಯುವಂತಹ ಕೆಲಸದ ಏನು ಆರ್ಥಿಕವಾಗಿ ಅವ್ರು ಕುಗ್ಗ್ ಹೋಗ್ಬಾರ್ದು, ಅವರಿಗೆ ಉಚಿತವಾಗಿ ಆರೋಗ್ಯ ಸೇವೆಗಳು ದೊರಕಿಸ್ಬೇಕು ಅಂತ ಹೇಳಿ ಇದು ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಕೂಡ ಆಗಿತ್ತು.
ಹ್ಮ್ ಹ್ಮ್
ಸೊ ಈ ಹಿಂದೆ ಎಲ್ಲವೂ ಕೂಡ ಉಪಕೇಂದ್ರಗಳಾಗಿ ಕೆಲಸ ನಿರ್ವಹಿಸ್ತಾ ಇದ್ರು. ಸೊ ಇಲ್ಲಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರಗಳಾಗಿ ಮೇಲ್ದರ್ಜೆಗೇರಿಸಿದ ಮೇಲೆ ಇಲ್ಲಿ ಸಮುದಾಯ ಆರೋಗ್ಯ ಅಧಿಕಾರಿಗಳು, ಪ್ರಾಥಮಿಕ ಆರೋಗ್ಯ ಸುರಕ್ಷಣಾಧಿಕಾರಿಗಳು, ಆರೋಗ್ಯ ನಿರೀಕ್ಷಣಾಧಿಕಾರಿಗಳು ಹಾಗೂ ಆಶಾ ಕಾರ್ಯಕರ್ತೆಯರು ಪ್ರತಿ ಐದ್ ಸಾವಿರದಿಂದ ಹತ್ತು ಸಾವಿರ ಪಾಪ್ಯುಲೇಷನ್ಗೆ ಒಳಗೊಂಡಂತೆ ಒಂದು ಆರೋಗ್ಯ ಮತ್ತು ಕ್ಷೇಮ ಕೇಂದ್ರದಲ್ಲಿ ನಾವು ಈ ತಂಡೋಪವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಸೊ ಆಯುಷ್ಮಾನ್ ಭಾರತ್ ಆರೋಗ್ಯ Karnataka comprehensive primary health care guidelines ಪ್ರಕಾರ ಯಾರು ಆರು ವರ್ಷ ಸೇವೆಯನ್ನ ಸಮುದಾಯ ಆರೋಗ್ಯ ಅಧಿಕಾರಿಗಳು ಪೂರೈಸಿರ್ತಾರೆ ಅಂತವರನ್ನ ಆ ಕಾಯಮಾತಿಗೊಳಿಸ್ಬೇಕು ಅಂತ ಹೇಳಿ ಈಗಾಗಲೇ ಸಜೆಸ್ಟಿವ್ ಗೈಡ್ಲೈನ್ಸ್ ಕೇಂದ್ರ ಸರ್ಕಾರದಿಂದ ಕೂಡ ಹೊರಡಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಭಾಗವಾಗಿ ನಮ್ಮ ಸಂಬಂಧಪಟ್ಟಂತಹ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ ಮತ್ತು ನಮ್ಮ ಘನ ಸರ್ಕಾರದ ಮಾನ್ಯ ಆರೋಗ್ಯ ಸಚಿವರದೊಂದಿಗೂ ಕೂಡ ನಮ್ಮ ರಾಜ್ಯ ಸಂಘ ಚರ್ಚೆಯನ್ನ ಮಾಡಿ ನಮ್ಮ ಬೇಡಿಕೆಗಳ ಪ್ರಸ್ತಾಪನೆಯನ್ನ ಇಟ್ಟಿದ್ದೇವೆ. ಕಳೆದ ನಾಲ್ಕೈದು ಸಭೆಗಳು ಆ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಹಾಗೂ ಮೂವತ್ತೊಂದು ಮೂವತ್ತೊಂದು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಾನ್ಯ ಘನ ಸರ್ಕಾರದ ಆರೋಗ್ಯ ಸಚಿವರ ಜೊತೆಗೆ ಸಭೆ ಕೂಡ ನಡೆಯುತ್ತೆ.
ಹ್ಮ್
ಮಾನ್ಯ ಆರೋಗ್ಯ ಸಚಿವರು ನಮ್ಮ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಆ ನಮಗೆ ಅಲ್ಲಿ ಸ್ಪಂದನೆಯನ್ನು ಕೂಡ ನೀಡಿರ್ತಾರೆ.
ಹ್ಮ್ ಹ್ಮ್
ಅದಾದ ಮೇಲೆ ದಿನಾಂಕ ಒಂಬತ್ತು ಒಂದು ಎರಡ್ ಸಾವಿರದ ಸಾರಿ ಒಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ಅಧ್ಯಕ್ಷತೆಯಲ್ಲೂ ಕೂಡ ಸಭೆ ನಡೆದಿರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಸಭೆಗಳ ಇವತ್ತು ಸಭೆಗಳಾಗಿ ಉಳಿದಿದೆ, ಯಾವುದು ಬೇಡಿಕೆಗಳು ಈಡೇರಿದ ಕಾರಣದಿಂದ ನಮ್ಮ ರಾಜ್ಯ ಸಂಘದಿಂದ ದಿನಾಂಕ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಜ್ಯಾದ್ಯಂತ ಅನಿರ್ದಿಷ್ಟ ಅವಧಿ ಮುಷ್ಕರವನ್ನ ಮಾಡ್ಬೇಕು ಅಂತ ಹೇಳಿ ಆ ನಾವು ಕರೆಯನ್ನ ಕೊಟ್ಟಿದ್ದೇವೆ.
ಹ್ಮ್
ನಮ್ಮ ನಮಗೆ ಮುಷ್ಕರ ಮಾಡ್ಬೇಕನ್ನೋದು ಯಾವುದೂ ಕೂಡ ನಮಗೆ ಜಯ ಉದ್ದೇಶ ನಮ್ಮದಾಗಿಲ್ಲ. ಯಾಕಂತ ಹೇಳಿದ್ರೆ ನಾವು ಹದಿನಾಲ್ಕು ದಿನ ಮುಂಗಡ ಮನವಿ ಪತ್ರಗಳನ್ನು ಕೊಟ್ಟಿದ್ದೇವೆ.
ಹ್ಮ್
ಇದರ ಉದ್ದೇಶ ಇಷ್ಟೇ, ಹದಿನಾಲ್ಕು ದಿನ ಒಳಗಡೆ ನಮ್ಮ ನ್ಯಾಯಯುತವಾದಂತ ಬೇಡಿಕೆಗಳನ್ನ ನಮ್ಮನ್ನ ಕರೆದು ಚರ್ಚೆ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿದ್ರೆ ಖಂಡಿತವಾಗ್ಲೂ ಕೂಡ ನಮಗೆ ಮುಷ್ಕರ ಮಾಡುವ ಉದ್ದೇಶ ಇರೋದಿಲ್ಲ. ಸೊ ಹಾಗಾಗಿ ನನ್ನೆ ದಿನಾಂಕ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನನ್ನೆಯ ದಿನ ಮಾನ್ಯ ಆರೋಗ್ಯ ಸಚಿವರು ಮತ್ತು ಎಲ್ಲ ಕಾರ್ಯಕ್ರಮದ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಆರೋಗ್ಯ ಸೌಧದಲ್ಲಿ ಸಭೆ ಕೂಡ ನಡೆದಿದೆ.
ಹ್ಮ್
ನಮ್ಮ ಈ ಒಂದು ಸಂಧಾನ ಸಭೆ, ಮುಷ್ಕರಕ್ಕೆ ಹೋಗ್ಬೇಡಿ, ನಿಮ್ಮ ನ್ಯಾಯಯುತವಾದಂತಹ ಬೇಡಿಕೆಗಳನ್ನ ನಾವು ಈಡೇರಿಸ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದರ ಜೊತೆಯಾಗಿ ಇದು ನಮ್ಮ ಬೇಡಿಕೆ ಇವತ್ತು ನನ್ನೆ ಮೊನ್ನೆ ಹೊಸ ಬೇಡಿಕೆ ಅಲ್ಲ.
ಹ್ಮ್ ಹ್ಮ್
ಸೊ ಕಳೆದ ಮೂರು ವರ್ಷದಿಂದ ಎರಡು ವರ್ಷದಿಂದ ನಮ್ಮ ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ, ಸಭೆಗಳು ಮಾಡ್ತಾ ಇದ್ದೇವೆ, ನಮಗೆ ಭರವಸೆಯನ್ನ ಕೊಡ್ತಾ ಇದ್ದಾರೆ.
ಹ್ಮ್
ಆದರೆ ನಮ್ಮ ನಮಗೆ ಆ ತುಂಬಾ ನೋವಿನ ಸಂಗತಿ ಏನು ಅಂತ ಹೇಳಿದ್ರೆ ಯಾವುದು ಕೂಡ ಕಾರ್ಯರೂಪಕ್ಕೆ ಬರದೇ ಇರತಕ್ಕಂಥದ್ದು ನಮ್ಗೆಲ್ರಿಗೂ ಕೂಡ ನೋವಿನ ಸಂಗತಿ. ಸೊ ಹಾಗಾಗಿ ಈಗ ಯಾವುದೇ ನೌಕರ ಅವರಿಗೆ ಪ್ರತಿ ವರ್ಷ ಇನ್ಕ್ರಿಮೆಂಟ್ ಇಲ್ಲದೆ, ಹೆಚ್ಚುವರಿ ವೇತನವಿಲ್ಲದೆ ಜೀವನವನ್ನ ಸಾಗಿಸ್ಲಿಕ್ಕೆ ಎಷ್ಟು ಕಷ್ಟ ಇದೆ ಅನ್ನೋದು ಕೂಡ ಎಲ್ರಿಗೂ ಕೂಡ ತಿಳಿದಿರ್ತಕ್ಕಂಥ ವಿಚಾರ.
ಹ್ಮ್
ಹಾಗಾಗಿ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ನಮ್ಗೇನು ವಾರ್ಷಿಕ ಐದು ಪರ್ಸೆಂಟ್ ಹೆಚ್ಚುವರಿ ವೇತನ ದೊರಕಬೇಕಿತ್ತು, ಇಲಾಖೆಯಿಂದ ಮತ್ತು ಭಾರತ ಸರ್ಕಾರದಿಂದ ಈ ಅನುದಾನ ಕೂಡ ಬಿಡುಗಡೆ ಆಗಿದೆ.
ಓಕೆ ಸರ್. ಹ್ಮ್
ಆದರೆ ಇಲ್ಲಿ ನಮಗೆ ಬಿಡುಗಡೆ ಮಾಡ್ತಾ ಇಲ್ಲ ಮೇಡಮ್.
ಓಕೆ, ಧನ್ಯವಾದಗಳು ಸರ್. ತುಂಬಾ ಡೀಟೇಲ್ಡ್ ಆಗಿ ಹೇಳಿದ್ರಿ ನಿಮ್ಮ ಸಮಸ್ಯೆಗಳೇನು, ಗೈಡ್ಲೈನ್ಸ್ ಏನು ಅನ್ನೋದ್ರ ಬಗ್ಗೆ. ಟಿವಿ ಫೈವ್ ಜೊತೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ ಧನ್ಯವಾದಗಳು.
ಸಮುದಾಯ ಆರೋಗ್ಯ ಅಧಿಕಾರಿಗಳನ್ನ ರೆಗ್ಯುಲರ್ ಮಾಡಿ.
ಸಮುದಾಯ ಆರೋಗ್ಯ ಅಧಿಕಾರಿಗಳ ಕಾಯಮಾತಿಯ ಸಮಸ್ಯೆ ಬಗ್ಗೆ ಮಾತನಾಡ್ತಾ ಇದ್ವಿ. ಬಾಗಲಕೋಟೆಯಲ್ಲಿ ನೂರ ಐವತ್ತೈದು ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ನೌಕರರ ಅಳಲು ಏನು ಅಂತ ಅಂದ್ರೆ ಪ್ರೋತ್ಸಾಹ ಧನ ಸಿಗ್ತಾ ಇಲ್ಲ, ಅದೇ ರೀತಿಯಾಗಿ ನಮ್ಮ ಕುಟುಂಬಕ್ಕೆ ವಿಮೆ ಇರ್ಬೋದು ಮತ್ತೆ ಪಿ ಎಫ್ಗೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ, ಆರೋಗ್ಯ ಅಧಿಕಾರಿಗಳಿಗೆ ಸೂಕ್ತ ಭದ್ರತೆ ಸಿಗ್ತಾ ಇಲ್ಲ. ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ರು ಕೂಡ ಇನ್ನೂ ನಮ್ಮ ಕೆಲಸ ಕಾಯಂ ಆಗ್ತಾ ಇಲ್ಲ. ಯಾವ ಒಂದು ಭದ್ರತೆಯ ಆಧಾರದ ಮೇಲೆ ನಾವು ಕೆಲಸ ಮಾಡಬೇಕು? ಇದೇ ರೀತಿ ನಿರ್ಲಕ್ಷ್ಯ ವಹಿಸಿದ್ರೆ ಪ್ರತಿಭಟನೆ ಕೂಡ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಎಸ್, ಈ ಒಂದು ಸಮುದಾಯ ಆರೋಗ್ಯ ರಾಜ್ಯ ಅಧ್ಯಕ್ಷರಾಗಿರುವಂತಹ ಮಣ್ವಿತ್ ಗಾಯಕ್ವಾಡ ಫೋನ್ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ಸರ್ ನಮಸ್ಕಾರ. ಬಾಗಲಕೋಟೆಯಲ್ಲಿ ನೂರ ಐವತ್ತೈದು ಸಮುದಾಯ ಆರೋಗ್ಯ ಕೇಂದ್ರಗಳಿದ್ದಾವೆ. ಆದರೆ ಅಲ್ಲಿ ಕೆಲಸ ಮಾಡ್ತಾ ಇರುವಂತಹ ಆರೋಗ್ಯ ಅಧಿಕಾರಿಗಳಿಗೆ ಸೂಕ್ತ ಭದ್ರತೆ ಸಿಗ್ತಿಲ್ಲ, ಕಾಯಮಾತಿ ಆಗ್ತಾ ಇಲ್ಲ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ನಾನು ಮಮೀರ್ ಗಾಯಕ್ವಾಡ್ ಅಂತೇಳಿ ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘದಿಂದ.
ಹ್ಮ್
ನಾವು ಹಲವಾರು ಬಾರಿ ಸುಮಾರು ಎರಡು ವರ್ಷದಿಂದ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಇಲಾಖೆ ಅಧಿಕಾರಿಗಳಿಗೆ, ಸಚಿವರಿಗೂ ಹಾಗೂ ಜಿಲ್ಲಾ ಹಂತದ ಎಲ್ಲಾ ಡಿ ಎಚ್ ಅವರಿಗೂ ಕೂಡ ಮನವಿ ಪತ್ರ ಕೊಡ್ತಾ ಬಂದಿದ್ದೀವಿ.
ಹ್ಮ್
ನಮ್ಮ ಮುಷ್ಕರದ ಒತ್ತಾಯಗಳು ಏನಪ್ಪಾ ಅಂದ್ರೆ, ಆರು ವರ್ಷ ಪೂರೈಸಿದ ಸಮುದಾಯ ಆರೋಗ್ಯಾಧಿಕಾರಿಗಳು ಸೇವೆಯನ್ನು ಕಾಯಂಗೊಳಿಸಬೇಕು ಆಸ್ ಪರ್ ಸೆಂಟ್ರಲ್ ಗೈಡ್ಲೈನ್ಸ್ ಪ್ರಕಾರ ಒಂದು ಸಜೆಸ್ಟಿವ್ ಗೈಡ್ಲೈನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್
ಅದಾದ ನಂತರ ಎನ್ ಎಚ್ ಎಂ ಮಾರ್ಗಸೂಚಿ ಅನ್ವಯ ಐದು ವರ್ಷ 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 ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ಕೊಡಬೇಕಾದಂತ ಆದೇಶ ಬರುತ್ತೆ.
ಹ್ಮ್
ಆದ್ರೆ ನಮ್ಮ ಸಮುದಾಯ ಆರೋಗ್ಯಾಧಿಕಾರಿಗಳು ಯಾವುದೇ ಒಂದು ಕಾರಣ ಇಲ್ಲದೆ, ಯಾವುದೇ ಒಂದು ರೀಸನ್ ಇಲ್ಲದೆ ತಡೆ ಹಿಡಿದಿರ್ತಾರೆ. ಅದು ಒಂದು ಕೂಡ ನಮ್ಮ ಪ್ರಮುಖ ಬೇಡಿಕೆ ಆಗಿದೆ.
ಹ್ಮ್
ಅದ್ರ ಜೊತೆಗೆ ಮೊನ್ನೆ ಎರಡು ಐದು ತಿಂಗಳ ಹಿಂದೆ ಹಿಂದೆ ಆದಂತ ಸರ್ಕಾರ ಹದಿನೈದು ಪರ್ಸೆಂಟ್ ವೇತನ ಎಲ್ಲಾ ಕ್ಯಾಡರ್ದವ್ರಿಗೆ ಕೊಟ್ಟಿದ್ದಾರೆ.
ಹ್ಮ್
ಆದ್ರೆ ನಮ್ಮ ಕ್ಯಾಡರ್ನ ಹೊರತುಪಡಿಸಿ ಉಳಿದಂತ ಇಪ್ಪತ್ತು ಸಾವಿರ ಒಳಗಿದ್ದಂತ ಎಲ್ಲಾ ಸಮುದಾಯ ಎಲ್ಲಾ ಕ್ಯಾಡರ್ದವ್ರಿಗೆ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕ್ಯಾಡರ್ ಮಾತ್ರ ಬಿಟ್ಟು ಇದರಿಂದ ಕೈ ಬಿಟ್ಟಿದ್ದಾರೆ.
ಹಾ
ಅದನ್ನು ಕೂಡ ನಮ್ಮ ಒಂದು ಪ್ರಮುಖ ಬೇಡಿಕೆ, ಅದನ್ನು ಕೂಡ ಅನ್ವಯಿಸಬೇಕು, ನಮಗೂ ಕೂಡ ಅನ್ವಯಿಸಬೇಕು ಅಂತ ಒಂದು ಬೇಡಿಕೆ ಆಗಿದೆ. ಅದ್ರ ಜೊತೆಗೆ ಎಲ್ಲಿ ಕ್ವಶನ್ ಮಾಡ್ತಾರೆ, ಪ್ರಶ್ನೆ ಕೇಳ್ತಾ ಇದ್ದಾರೆ ಅಧಿಕಾರಿ ಜೊತೆ, ನಮ್ಮ ಬೇಡಿಕೆಗಳಾಗ್ಲಿ ಕುಂದುಕೊರತೆಗಳು ಪ್ರಶ್ನೆ ಮಾಡಿದ್ರೆ ನಮ್ಮ ಸಂಘದ ಪದಾಧಿಕಾರಿಗಳು ವಿನಾಕಾರಣ ಕೆಲಸದಿಂದ ತೆಗೆಯುವಂತ ಕೆಲಸ ನಡೀತಿದೆ ಮೇಡಮ್. ಯಾದಗಿರಿ ಜಿಲ್ಲೆಯಲ್ಲಿ ಬಸ್ ನಮ್ಮ ಉಪಾಧ್ಯಕ್ಷರಾದ ಬಸವನಂದ ಹೊಸಮನಿ, ಚಿಕ್ಕಬಳ್ಳಾಪುರಲ್ಲಿ ಜಿಲ್ಲಾಧ್ಯಕ್ಷರಾದ ಶರಣಬಸಪ್ಪ ಅವರಿಗೆ ವಿನಾಕಾರಣ ಕೆಲಸದಿಂದ ವಜಾಗೊಳಿಸಿದ್ದಾರೆ ಮೇಡಮ್.
ಹ್ಮ್ ಹ್ಮ್
ಇಂಥ ಹಲವಾರು ಸಮಸ್ಯೆಗಳು ಒಳಗೊಂಡು
ಈಗ ಆಲ್ರೆಡಿ ಇಬ್ರನ್ನ ತೆಗ್ದಿದ್ದಾರೆ.
ಇಂಥ ಹಲವಾರು ಸಮಸ್ಯೆ ಒಳಗೊಂಡು ನಾವು ರಾಜ್ಯದಂತ ಮುಷ್ಕರಕ್ಕೆ ಕರೆ ಕೊಟ್ಟಿದ್ದೀವಿ. ಈ ಮುಷ್ಕರದಲ್ಲಿ ಆರು ಸಾವಿರದ ಒಂದೂರ ತೊಂಬತ್ತೈದು ಸಮುದಾಯ ಆರೋಗ್ಯಾಧಿಕಾರಿಗಳು ಭಾಗವಹಿಸ್ತಿದ್ದಾರೆ. ಅದ್ರ ಜೊತೆಗೆ ನಾವು ಸಿದ್ಧಗಂಗಾ ಸ್ವಾಮೀಜಿ ಮಠದಿಂದ ಹದಿನೈದು ಹದಿನೈದರಿಂದ ಜಿಲ್ಲಾ ಹಂತದಲ್ಲಿ ಡಿ ಸಿ ಅವರಿಗೆ ಮನವಿ ಮನವಿ ಪತ್ರ ನೀಡುವ ಮುಖಾಂತರ ಜಿಲ್ಲಾ ಹಂತದಲ್ಲಿ ಒಂದು ಜಾಥಾ ಮಾಡ್ತಾ ಇದ್ದೀವಿ.
ಹ್ಮ್
ಅದ್ರ ಜೊತೆಗೆ ಹದಿನಾರರಂದು ಸಿದ್ಧಗಂಗಾ ಸ್ವಾಮೀಜಿ ಅವರ ಮಠದಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ ಮೇಡಮ್.
ಅಲ್ಲ ಸರ್, ಈಗ ಆಲ್ರೆಡಿ ಇಬ್ಬರನ್ನ ಕೆಲಸದಿಂದ ತೆಗೆದ್ಬಿಟ್ಟಿದ್ದಾರೆ ಪ್ರಶ್ನೆ ಮಾಡಿದ್ದಕ್ಕೆ.
ಹೌದು ಮೇಡಮ್.
ಓಕೆ, ನಿಮ್ಮ ಹೋರಾಟದ ರೂಪುರೇಷೆ ಏನಿರುತ್ತೆ ಸರ್? ನೀವು ಈಗ ಮನವಿ ಪತ್ರವನ್ನು ಕೂಡ ಕೊಟ್ಟಿದ್ದೀರಾ, ಒಂದಷ್ಟು ಪ್ರಯತ್ನಗಳನ್ನ ಮಾಡಿದ್ದೀರಾ, ಆದ್ರೂ ಕೂಡ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಿದ್ದೀರಾ.
Yes madam, yes
ಹ್ಮ್ ಯಾವಾಗ ಪ್ರತಿಭಟನೆ ಅಂತ ಹೇಳಿದ್ ನೀವು?
ಮೇಡಮ್. ಹದಿನೈದರಂದು ಜಿಲ್ಲಾ ಹಂತದಲ್ಲಿ ಡಿ ಸಿ ಅವರ ಮನೆ ಜಾಥಾ ಮಾಡೋ ಮುಖಾಂತರ ಡಿ ಸಿ ಅವರಿಗೆ ಮನವಿ ಪತ್ರ ಕೊಡ್ತಾ ಇದ್ದೀವಿ. ಹದಿನಾರರಂದು ತುಮಕೂರು ಮಠದಿಂದ ಸಿದ್ಧಗಂಗಾ ಸ್ವಾಮೀಜಿ ಅವರ ಮಠದಿಂದ ಪಾದಯಾತ್ರೆ ಆರು ಸಾವಿರ ಸಮುದಾಯ ಆರೋಗ್ಯಗಳು ಭಾಗವಹಿಸ್ತಿದ್ದಾರೆ ಮೇಡಮ್. ಈ ಪಾದಯಾತ್ರೆಯಲ್ಲಿ ವಿತ್ ಅಲಾಂಗ್ ವಿತ್ ಕುಟುಂಬ ಜೊತೆ ನಾವು ಭಾಗವಹಿಸ್ತಾ ಇದೀವಿ. ಅದಾದ ನಂತರ ಕಂಟಿನ್ಯೂಸ್ ಆರು ಆರು ದಿವಸ ಮುಷ್ಕರ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಇದ್ರ ಬಗ್ಗೆ ಕೂಡ ನಾವು ನವೀನ್ ಕುಮಾರ್ ಎಂ ಡಿ ಅವರಿಗೆ, ಎಚ್ ಎಂ ಅಧಿಕಾರಿ ಏನಿದ್ದಾರೆ ಅವ್ರಿಗೆ ಕಾಲ್ ಮಾಡಿದ್ವಿ. ಅವರು ಕೂಡ ಈ ಸಮಸ್ಯೆಗೆ ಸಂಬಂಧಪಟ್ಟಂತೆ ಪರಿಹಾರೋಪಾಯ ಕಂಡ್ಕೊಳ್ತೀವಿ, ನಾವು ಸೂಕ್ತ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಾ? ಇದ್ರ ಬ ಇವ್ರ ಜೊತೆ ನೀವು ಮಾತನಾಡಿದ್ರಾ?
ಇಲ್ಲ ಮೇಡಮ್, ಇದು ಕಂಟಿನ್ಯೂಯೇಷನ್ ನಾವು M D A Naveen sir Bhat ಜೊತೆ ಕಂಟಿನ್ಯೂ ಟೂ ಇಯರ್ಸ್ ಮಾತಾಡ್ತಾ ಇದ್ದೆ ಮೇಡಮ್. ಹಿಂದೆ ಅರುಂಧತಿ ಮೇಡಮ್ ಅವ್ರ ಅಧ್ಯಕ್ಷತೆಯಲ್ಲಿ ಸಭೆ ಕೂಡ ಆಯ್ತು. ಬಟ್ ಯಾವುದೇ ಸ್ಪಂದನೆ, ಸಭೆಯಲ್ಲಿ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಬಟ್ ಯಾವುದೇ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಹ್ಮ್
ಇದು ನಮ್ದು ಯಾವುದೇ ಒಂದು ಹೋರಾಟ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲ. ಸರ್ಕಾರ ಹಂತದಲ್ಲಿ, ಇಲಾಖೆ ಅಂತ ನಮ್ಮ ಸ್ಪಂದನೆ ನೀಡಿ ಬೇಡಿಕೆಗಳು ಈಡೇರಿಸಿದ್ರೆ ನಮ್ಮ ಯಾವುದೇ ಬೇಡಿಕೆ ನಮ್ಮ ನಮ್ಮ ಹೋರಾಟ ಹೋಗೋದಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸರಿಯಾಗಿ ಸ್ಪಂದನೆ ನೀಡದ ಕಾರಣ ನಾವು ಹೋರಾಟ ಒಂದು ನಿರ್ಧಾರ ತೆಗೆದುಕೊಂಡಿದೆ ಮೇಡಮ್.
ಅಂದ್ರೆ ನೀವು ಇವ್ರ ಜೊತೆಗೆ ಮಾತನಾಡಿದಿರಾ ಸರ್ ಇದಕ್ಕೂ ಮೊದಲು ಕೇಳಿದ್ದೀರಾ?
ಮಾಡಿದೆ, ಹಲವಾರು ಮೀಟಿಂಗ್ ಸಭೆಗಳಾಗಿದೆ ಮೇಡಮ್. ಬರೀ ಆಶ್ವಾಸನೆ ಕೊಡ್ತಾ ಇದ್ರೆ ಕಾರ್ಯರೂಪಕ್ಕೆ ಬರ್ತಾನೆ ಇಲ್ಲ.
ಹಾ ಹಾ
ಇನ್ನೂ ಕೂಡ ನಾವು ನಾಳೆವರೆಗೂ ಸಂಜೆವರೆಗೂ ನಾವು ವೇಟ್ ಮಾಡ್ತೀವಿ ಮೇಡಮ್. ಏನಾದ್ರೂ ನಮ್ಮ ಬೇಡಿಕೆಗಳು ಈಡೇರಿಸ ಈಡೇರಿಸ್ತೀರ ಅಂದ್ರೂ ಕೂಡ ನಾವು ಸಂಘ ನಮ್ಮ ಒಂದು ಏನು ಆರು ದಿವಸ ಮುಷ್ಕರ ಇದೆ ನಾವು ಹಿಂದಕ್ಕೆ ತೆಗೆದುಕೊಳ್ತೇವೆ ಮೇಡಮ್.
ಓಕೆ, ಧನ್ಯವಾದಗಳು ಸರ್ ಟಿವಿ ಫೈವ್ ಜೊತೆ ಮಾತನಾಡಿದ್ದಕ್ಕೆ. ಒಬ್ಬೊಬ್ರು ಕೂಡ ಒಂದೊಂದು ರೀತಿಯಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿಭಟನೆಗೆ ಅಂತ ಈ ಹಿಂದೆ ಕೂಡ ಒಂದಷ್ಟು ಕರೆಗಳನ್ನ ಕೊಟ್ಟಿದ್ವಿ, ಅದೇ ರೀತಿ ಮನವಿ ಪತ್ರಗಳನ್ನ ಕೊಟ್ಟಿದ್ವಿ, ಹೋರಾಟದ ಎಚ್ಚರಿಕೆ ಕೊಟ್ಟಿದ್ವಿ, ಆದ್ರೂ ಕೂಡ ಯಾರು ಸ್ಪಂದಿಸ್ತಾ ಇಲ್ಲ. ನವೀನ್ ಕುಮಾರ್ ಅವ್ರ ಜೊತೆ ಕೂಡ ಮಾತನಾಡಿದೀವಿ, ಆದ್ರೆ ಸಭೆಗಳಾಗಿದ್ದಾವೆ, ಸಭೆಗಳಲ್ಲಿ ಚರ್ಚೆ ಆಗಿದೆ, ತೀರ್ಮಾನ ಆಗಿ ನಮಗೆ ಸಂಬಂಧಪಟ್ಟಂತೆ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಆರು ವರ್ಷದಿಂದ ಕೂಡ ದುಡಿತಾನೆ ಇದ್ದೀವಿ, ಯಾವುದೇ ಭದ್ರತೆ ಇಲ್ಲದೆ ದುಡಿತಾ ಇದ್ದೀವಿ. ಯಾವಾಗ ಬೇಕಿದ್ರೂ ನಮ್ಮನ್ನ ಕೆಲಸದಿಂದ ಕಿತ್ತಾಕ್ಬೋದು. ಈಗಾಗಲೇ ಇಬ್ರು ಅಧಿಕಾರಿಗಳನ್ನ ಕೂಡ ಕೆಲಸದಿಂದ ತೆಗೆದಾಕ್ಬಿಟ್ಟಿದ್ದಾರೆ. ಪ್ರಶ್ನೆ ಮಾಡೋದಕ್ಕೂ ಕೂಡ ನಮಗ್ ಭಯ ಆಗ್ತಾ ಇದೆ. ಹಾಗಾಗಿ ಈಗ ಹೋರಾಟದ ಎಚ್ಚರಿಕೆಯನ್ನ ಕೊಟ್ಟಿದ್ದೇವೆ, ಹೋರಾಟದ ಹಾದಿಯನ್ನ ಹಿಡಿತಾ ಇದ್ದೇವೆ. ನಾಳೆವರೆಗೂ ಕೂಡ ನಾವು ಅವರಿಗೆ ಕಾಲಾವಕಾಶವನ್ನ ಕೊಡ್ತೀವಿ. ನಾಳೆ ಆದ್ರೂ ನಮ್ಗವರು ಹೇಳಿದ್ರು ಸಂಜೆವರೆಗೂ ಕೂಡ ಕಾಯ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಕಾಯಮಾತಿ ಮಾಡ್ತೀವಿ ಅಥವಾ ಪ್ರೋತ್ಸಾಹ ಧನವನ್ನ ಕೊಡ್ತೇವೆ, ಇನ್ಕ್ರಿಮೆಂಟ್ ಮಾಡ್ತೇವೆ, ಬೋನಸ್ ಕೊಡ್ತೇವೆ, ಇದ್ರ ಬಗ್ಗೆ ಸೂಕ್ತ ಭರವಸೆಗಳನ್ನ ಕೊಟ್ಟರು ಅಂತ ಅಂದ್ರೆ ನಾವು ಖಂಡಿತವಾಗ್ಲೂ ಈ ಒಂದು ಹೋರಾಟದ ಹಾದಿಯಿಂದ ಹಿಂದೆ ಸರಿತೇವೆ, ನಮಗೆ ಸ್ಪಂದಿಸಬೇಕು ಅಧಿಕಾರಿಗಳು ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವರ ಸಮಸ್ಯೆಗಳು ಒಬ್ಬೊಬ್ಬರೇ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಕೂಡ ಡೀಟೇಲ್ ಆಗಿ ಯಾವ್ಯಾವ ಗೈಡ್ಲೈನ್ಸ್ ಇದೆ ಸಿ ಪಿ ಎಚ್ ಸಿ ಪ್ರಕಾರ ಮತ್ತೆ ಯು ಎಚ್ ಸಿ ಪ್ರಕಾರ ಆರು ವರ್ಷಗಳ ಕಾಲ ಕೆಲಸ ಮಾಡಿದ್ರಿ ಅಂತ ಅಂದ್ರೆ, ಆರೋಗ್ಯ ಸೇವೆಯನ್ನ ಮಾಡಿದ್ರಿ ಅಂತ ಅಂದ್ರೆ ಕಾಯಂ ಆಗ್ಬೇಕಾಗುತ್ತೆ. ಒಳ ಒಳ ಗುತ್ತಿಗೆ ಆಧಾರದ ಮೇಲೆ ಇವರನ್ನ ಕೆಲಸಕ್ಕೆ ತೆಗೆದುಕೊಂಡಿರ್ತಾರೆ, ಅಂದ್ರೆ ಎನ್ ಎಚ್ ಎಂ ನೌಕರರಾಗಿ ಇವರನ್ನ ನೇಮಕಾತಿ ಮಾಡ್ಕೊಂಡಿರ್ತಾರೆ. ಆದ್ರೆ ಪರ್ಮನೆಂಟ್ ಆಗ್ಬೇಕು ಅಂತ ಅಂದ್ರೆ ಆರು ವರ್ಷ ಪೂರ್ಣಗೊಳಿಸಿರ್ಬೇಕು. ಆದ್ರೆ ಆರು ವರ್ಷ ಪೂರ್ಣಗೊಳಿಸಿದ್ರು ಕೂಡ ಯಾಕೆ ಪರ್ಮನೆಂಟ್ ಮಾಡ್ತಾ ಇಲ್ಲ ನಮ್ಮನ್ನ, ಯಾವ ಭದ್ರತೆ ಆಧಾರದ ಮೇಲೆ ನಾವು ಕೆಲಸ ಮಾಡ್ಬೇಕು? ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ರಿ ಅಂತಂದ್ರೆ ಇದಕ್ಕಿದ್ದಂಗೆ ಕೆಲಸದಿಂದ ತೆಗ್ದಾಕ್ತೀರಾ, ಅವಾಗ ನಾವ್ ಎಲ್ಲಿ ಹೋಗ್ಬೇಕು ಅನ್ನುವಂಥ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಅದೇ ರೀತಿಯಾಗಿ ವರ್ಷ ವರ್ಷ ಕೂಡ ಬೇರೆ ಬೇರೆ ಕೆಲಸ ಅಂತ ಬಂದಾಗ ಇನ್ಕ್ರಿಮೆಂಟ್ ಇರುತ್ತೆ. ಆದ್ರೆ ನಮ್ಗೆ ಆರು ವರ್ಷ ಕಳೆದ್ರೂ ಕೂಡ ಕೇವಲ ಹದಿನೈದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನವನ್ನ ಕೂಡ ಕೊಡ್ತಾ ಇಲ್ಲ. ನಮ್ಮ ಕುಟುಂಬಗಳಿಗೆ ಯಾವುದೇ ವಿಮೆ ಇಲ್ಲ, ನಮ್ಗೆ ವಿಮೆ ಇಲ್ಲ, ಪಿ ಎಫ್ ಬಗ್ಗೆ ಕೂಡ ಮಾತನಾಡ್ತಾ ಇಲ್ಲ, ಯಾವ ಭರವಸೆಗಳು ಕೂಡ ನಮಗ್ ಸಿಗ್ತಾ ಇಲ್ಲ. ಜನರ ಜೀವ ಉಳಿಸುವಂತಹ ಕೆಲಸವನ್ನ ಮಾಡ್ತೇವೆ, ಯಾವ ಸಂದರ್ಭದಲ್ಲಿ ಯಾವ ಟೈಮಲ್ಲೂ ಕೂಡ ಕೆಲಸವನ್ನು ಮಾಡೋದಕ್ಕೆ ಮುಂದಾಗಿರ್ತೇವೆ. ಯಾವುದೇ ಸಮಸ್ಯೆ ಬಂದ್ರು, ಯಾವುದೇ ಆರೋಗ್ಯ ಸಮಸ್ಯೆ ಬಂದ್ರು ಕೂಡ, ಅಂದ್ರೆ ಈ ಆರೋಗ್ಯ ಸಮುದಾಯಗಳು ಅಂತ ಬಂದ್ರೆ ಮನೆ ಮನೆಗೆ ಚಿಕಿತ್ಸೆ ಸಿಗುವಂಥದ್ದು. ಈಗ ಅನೇಕ ಕಡೆ ಏನ್ ಗೊತ್ತಾ, ಸ ಜಿಲ್ಲಾಸ್ಪತ್ರೆ ಅಂತ ಇರುತ್ತೆ, ತಾಲೂಕು ಆಸ್ಪತ್ರೆ ಅಂತ ಇರುತ್ತೆ. ಆದ್ರೆ ಈ ಸಮುದಾಯ ಆರೋಗ್ಯ ಕೇಂದ್ರಗಳು ಅಂತ ಬಂದಾಗ ಪ್ರತಿ ಗ್ರಾಮಗಳಲ್ಲೂ ಕೂಡ ಇರ್ತವೆ. ಅಲ್ಲಿ ಜನರು ಆ ಹಳ್ಳಿಗಳಲ್ಲಿ ಕೆಲಸ ಮಾಡ್ತಾರೆ ಈ ಅಧಿಕಾರಿಗಳು ಜನರಿಗೋಸ್ಕರ. ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇರುವಂತ ಇವರು ಆರು ವರ್ಷ ಆದ್ರೂ ಕೂಡ ನಮ್ಗೆ ಕಾಯಮಾತಿ ಸಿಕ್ಕಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕು? ಸಿಟಿಯಲ್ಲಿ ಕೆಲಸ ಮಾಡೋದು ಬೇರೆ ಆರೋಗ್ಯಾಧಿಕಾರಿಗಳಾಗಿ, ಅದೇ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಕೆಲಸ ಮಾಡೋದು ಬೇರೆ, ತಾಲೂಕು ಆಸ್ಪತ್ರೆಯಲ್ಲಿ ಮಾಡೋದು ಬೇರೆ. ಬಟ್ ಈ ರೀತಿ ಸಮುದಾಯ ಆರೋಗ್ಯ ಕೇಂದ್ರಗಳು ಅಂತ ಬಂದಾಗ ಎಲ್ಲರೂ ಕೂಡ ಒಪ್ಕೊಳ್ಳಲ್ಲ ಅಲ್ಲಿ ಹೋಗಿ ಕೆಲಸ ಮಾಡೋದಕ್ಕೆ ಅಂತ. ಯಾಕೆಂದ್ರೆ ಮೂಲಭೂತವಾಗಿ ಎಲ್ಲ ಫೆಸಿಲಿಟೀಸ್ ಕೂಡ ಇರೋದಿಲ್ಲ ಅಲ್ಲಿ. ಹಾಗಿದ್ರೂ ಕೂಡ ಕೆಲಸವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಎನ್ ಎಚ್ ಎಂ ಆರೋಗ್ಯಾಧಿಕಾರಿಗಳೇನಿದ್ದಾರೆ ಆರು ವರ್ಷಗಳಿಂದ ಕೂಡ ದುಡಿತಾನೆ ಇದ್ದಾರೆ. ಯಾವುದೇ ಪ್ರೋತ್ಸಾಹ ಧನ ಸಿಗ್ತಾ ಇಲ್ಲ, ಯಾವುದೇ ವಿಮೆ ಸಿಗ್ತಾ ಇಲ್ಲ, ನಮ್ಮ ಕುಟುಂಬಕ್ಕೆ ಭದ್ರತೆ ಇಲ್ಲ. ಏನೋ ಈ ರೀತಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಯಾವುದೋ ಸೋಂಕು ಬಂತಪ್ಪ ನಮಗ್ ತಗ್ಲಿ ನಾವು ಸತ್ತೋದ್ವಿ ಅಂತಂದ್ರೆ ಯಾವ ಆ, ಭರವಸೆ ಇದೆ ನಮ್ಗೆ, ನಮ್ಮ ಕುಟುಂಬಕ್ಕೆ ಯಾರು ಆಧಾರವಾಗಿ ನಿಲ್ತಾರೆ? ಇವೆಲ್ಲ ಪ್ರಶ್ನೆಗಳನ್ನ ರೈಸ್ ಮಾಡ್ತಾ ಇದ್ದಾರೆ ಅಲ್ಲಿರುವಂತ ಆರೋಗ್ಯ ಸಮುದಾಯದ ಅಧಿಕಾರಿಗಳು.
ಇದು ಒಂದು B S C M S C nursing ಮಾಡಿರೋದ್ರಿಂದ ನಮ್ಮದು ಉಪಯುಕ್ತತೆ ಆಗೇ ಆಗುತ್ತೆ.